ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು.
ಕರ್ನಾಟಕ ವಿಷಯದಾಗ ಯಾಕೋ ಸೈಲೆಂಟ್.
ಇಲ್ಲ, ಉತ್ತರ ಕನ್ನಡ ಅನ್ಯಾಯ ಆದಾಗ ನಾನು ಸಚಿವನಾಗಲಿ ಆಗದೇ ಇರಲಿ, ನಾಳೆ ಬೆಳಿಗ್ಗೆ ಯಾರು ರಾಜೀನಾಮೆ ಕೊಟ್ಟರೆ ಕೇಳಿ ಕೊಡಕ್ಕೆ ತಯಾರದನ್ನ. ಅದು ಉತ್ತರ ಕನ್ನಡಕ್ಕೆ ಅನ್ಯಾಯ ಆಗಿಬಿಡಂಗಿಲ್ಲ. ನಮಗೆ ಬೇಕಾಗುವಂಥ ಮಹದಾಯಿ ಇರಲಿ, ಕಳಸಾ ಬಂಡೂರು ಇರಲಿ, ಕೃಷ್ಣಾ ನದಿ ಇರಲಿ, ಆಲ್ಮಟ್ಟಿ ಇರಲಿ, ಈ ಭಾಗದಲ್ಲಿ ಆಗತಕ್ಕಂಥ ಅಭಿವೃದ್ಧಿ ಕಾಮ ಕಾಮಗಾರಿಗಳಿಗೆ ಯಾರೇ ವಿರೋಧ ಮಾಡಿದ್ರೆ ಅದು ವಿರೋಧ ಮಾಡಕ್ಕೆ ತಯಾರು ಮತ್ತು ರಾಜೀನಾಮೆ ಕೊಡಕ್ಕೆ ರೆಡಿ. ಇದ್ರ ಮುಂದೆ ನಾನು ಏನು ಮಾಡೋಕ್ಕಾಗಿಲ್ಲ.
ಅಲ್ಲ, ಪ್ರತ್ಯೇಕ ಉತ್ತರ ಕರ್ನಾಟಕ ಅಂತೆಲ್ಲ ಅವಾಗ ಮಾತಾಡ್
ಎದ್ದು ಬೇಕ್ರಿ, ಎದ್ದು ಬೇಕಾದ್ರೆ ನೀವು ಸ್ಪಂದಿಸೋದಕ್ಕೆ.
ಕರ್ನಾಟಕ ವಿಷಯದಾಗ ಯಾಕೋ ಸೈಲೆಂಟ್.
ಇಲ್ಲ, ಉತ್ತರ ಕನ್ನಡ ಅನ್ಯಾಯ ಆದಾಗ ನಾನು ಸಚಿವನಾಗಲಿ ಆಗದೇ ಇರಲಿ, ನಾಳೆ ಬೆಳಿಗ್ಗೆ ಯಾರು ರಾಜೀನಾಮೆ ಕೊಟ್ಟರೆ ಕೇಳಿ ಕೊಡಕ್ಕೆ ತಯಾರದನ್ನ. ಅದು ಉತ್ತರ ಕನ್ನಡಕ್ಕೆ ಅನ್ಯಾಯ ಆಗಿಬಿಡಂಗಿಲ್ಲ. ನಮಗೆ ಬೇಕಾಗುವಂಥ ಮಹದಾಯಿ ಇರಲಿ, ಕಳಸಾ ಬಂಡೂರು ಇರಲಿ, ಕೃಷ್ಣಾ ನದಿ ಇರಲಿ, ಆಲ್ಮಟ್ಟಿ ಇರಲಿ, ಈ ಭಾಗದಲ್ಲಿ ಆಗತಕ್ಕಂಥ ಅಭಿವೃದ್ಧಿ ಕಾಮ ಕಾಮಗಾರಿಗಳಿಗೆ ಯಾರೇ ವಿರೋಧ ಮಾಡಿದ್ರೆ ಅದು ವಿರೋಧ ಮಾಡಕ್ಕೆ ತಯಾರು ಮತ್ತು ರಾಜೀನಾಮೆ ಕೊಡಕ್ಕೆ ರೆಡಿ. ಇದ್ರ ಮುಂದೆ ನಾನು ಏನು ಮಾಡೋಕ್ಕಾಗಿಲ್ಲ.
ಅಲ್ಲ, ಪ್ರತ್ಯೇಕ ಉತ್ತರ ಕರ್ನಾಟಕ ಅಂತೆಲ್ಲ ಅವಾಗ ಮಾತಾಡ್
ಎದ್ದು ಬೇಕ್ರಿ, ಎದ್ದು ಬೇಕಾದ್ರೆ ನೀವು ಸ್ಪಂದಿಸೋದಕ್ಕೆ.
ಕರ್ನಾಟಕ ವಿಷಯದಾಗ ಯಾಕೋ ಸೈಲೆಂಟ್.
ಇಲ್ಲ, ಉತ್ತರ ಕನ್ನಡ ಅನ್ಯಾಯ ಆದಾಗ ನಾನು ಸಚಿವನಾಗಲಿ ಆಗದೇ ಇರಲಿ, ನಾಳೆ ಬೆಳಿಗ್ಗೆ ಯಾರು ರಾಜೀನಾಮೆ ಕೊಟ್ಟರೆ ಕೇಳಿ ಕೊಡಕ್ಕೆ ತಯಾರದನ್ನ. ಅದು ಉತ್ತರ ಕನ್ನಡಕ್ಕೆ ಅನ್ಯಾಯ ಆಗಿಬಿಡಂಗಿಲ್ಲ. ನಮಗೆ ಬೇಕಾಗುವಂಥ ಮಹದಾಯಿ ಇರಲಿ, ಕಳಸಾ ಬಂಡೂರು ಇರಲಿ, ಕೃಷ್ಣಾ ನದಿ ಇರಲಿ, ಆಲ್ಮಟ್ಟಿ ಇರಲಿ, ಈ ಭಾಗದಲ್ಲಿ ಆಗತಕ್ಕಂಥ ಅಭಿವೃದ್ಧಿ ಕಾಮ ಕಾಮಗಾರಿಗಳಿಗೆ ಯಾರೇ ವಿರೋಧ ಮಾಡಿದ್ರೆ ಅದು ವಿರೋಧ ಮಾಡಕ್ಕೆ ತಯಾರು ಮತ್ತು ರಾಜೀನಾಮೆ ಕೊಡಕ್ಕೆ ರೆಡಿ. ಇದ್ರ ಮುಂದೆ ನಾನು ಏನು ಮಾಡೋಕ್ಕಾಗಿಲ್ಲ.
ಅಲ್ಲ, ಪ್ರತ್ಯೇಕ ಉತ್ತರ ಕರ್ನಾಟಕ ಅಂತೆಲ್ಲ ಅವಾಗ ಮಾತಾಡ್.
ಎದ್ದು ಬೇಕ್ರಿ, ಎದ್ದು ಬೇಕಾದ್ರೆ ನೀವು ಸ್ಪಂದಿಸೋದಕ್ಕೆ.